ನಮಸ್ಕಾರ ರೀ ಎಲ್ಲರಿಗೂ, ಹೆಂಗದಿರಿ? ಭಾಳ ದಿನ ಆದ್ಮೇಲೆ ನಾ ಮತ್ತೆ ವಿಡಿಯೋ ಮಾಡತ್ತಿದ್ದೆ. ಇವತ್ತು ಸ್ವಲ್ಪ ಕೆಲಸ ಇತ್ತಂತ ಹೊರಗೆ ಹೋಗ್ಬೇಕಂತ ರೆಡಿ ಆದ್ವಿ. ಈ ಕಡೆ ಬಿಸಿಲು ಅಲ್ಲ, ಆ ಕಡೆ ಮಳೆನೂ ಅಲ್ಲ, ಅಂಥ ವೆದರ್ ಕ್ರಿಯೇಟ್ ಆಗಿ ಕುಂತಿತ್ತು. ಆದರೂ ಇನ್ನೇನು ಸಿಗೋದೊಂದು ಸಂಡೇ ಹೋಗಲೇಬೇಕಲ್ಲ, ಮತ್ತು ನಾವು ಧೈರ್ಯ ಮಾಡಿ ಹೋದ್ವಿ. ಮಳೆ ಬಂದರೂ ಪರವಾಗಿಲ್ಲ, ಸೈಡ್ ನಿಂತ್ಕೊಳ್ಳೋಣ ಅಂತ ಹೇಳಿ. ನಮ್ಮ ಅಕ್ಕನ ಫ್ರೆಂಡಿಗೆ ಲ್ಯಾಪ್ಟಾಪ್ ಬೇಕಿತ್ತು ರೀ. ಅವ್ರು ಸ್ವಲ್ಪ ರೀಸನಿಂದ ಬರೋಕೆ ಆಗಕತ್ತಿದ್ದಿಲ್ಲ ಬೆಂಗಳೂರಿಗೆ. ನಾವು ಫಸ್ಟ್ ರಿಲಯನ್ಸ್ಗೆ ಹೋದ್ವಿ. ನಂಗೆ ರಿಲಯನ್ಸ್ ಒಳಗೆ ಅಷ್ಟೊಂದು ಇಷ್ಟ ಆಗಲಿಲ್ಲ. ಅದಾದಮೇಲೆ ನಾ ಪೈಗೆ ಬಂದೆ. ಪೈ ಒಳಗೂ ನಾ ಎಂಟ್ರಿ ವಿಡಿಯೋ ತೊಗೊಂಡಿಲ್ಲ. ಅವತ್ತಿನ ದಿನ IPL final match ಇತ್ತು. ತೊಗೊಳಕ್ಕೆ ಬಂದ ಕಸ್ಟಮರ್ಸು ಆಮೇಲೆ ಸೇಲ್ಸ್ಗಳು ಎಲ್ಲ ಬ್ಯುಸಿ ಆಗಿಬಿಟ್ಟಿದ್ರು. ಅಲ್ಲಿ ಸೋಫಾ ಇತ್ತು, ಕುತ್ಕೊಂಡು ಮ್ಯಾಚ್ ಆರಾಮ್ ನೋಡಾತಿದ್ರು. ನಾವು ಹೋದಾಗೂ ಅಷ್ಟೇ, ಏನು ಬೇಕಂತ ಕೇಳಿದರು. ಆ ಸೆಕ್ಷನ್ ಒಳಗೆ ನಮಗೆ ಚಾಯ್ಸ್ ಮಾಡಿ ಬಿಟ್ಬಿಟ್ರು. ಆಮೇಲೆ ಇದು ನಾ ವಿಡಿಯೋ ಏನು ತೆಗ್ದಿನಲ್ರಿ, ಲಾಸ್ಟಾಗಿ ತೆಗ್ದೀನಿ. ಎಲ್ಲ ಅಪ್ಲಿಕೇಶನ್ಸ್ ಆಲ್ರೆಡಿ ಡೌನ್ಲೋಡ್ ಆಗಾಕತ್ತಿದ್ವು ನಮ್ಮವು, ಅವಾಗ ತೆಗ್ದೆ ನಾನಿದು. ನಾವು ಡೆಲ್ ಬ್ಯಾಗ್ ಚೂಸ್ ಮಾಡಿದ್ವಿ. ಚೂಸ್ ಆದಮೇಲೆ ನಾವು ನಮ್ಮ ಅಕ್ಕಾಗ ಅವ್ರಿಗೆ ಮತ್ತು ಎಲ್ಲ ಕಾನ್ಫರೆನ್ಸ್ ಹಾಕಿ ಇಂಥದ್ದು ತೊಗೊಂಡಿನಿ, ಇಷ್ಟಿಷ್ಟು ಬಿಲ್ ಆಗೈತಿ ಅಂತೆಲ್ಲ ಎಕ್ಸ್ಪ್ಲೇನ್ ಮಾಡತ್ತಿದ್ದೆ. ಇದು ಖರೆ ಹೇಳ್ಬೇಕಂದ್ರೆ ಇದು ಭಾಳ ತಲೆನೋವು ಕೆಲಸ. ನಮಗಂದ್ರೆ ನಮ್ಗೆ ಇಷ್ಟ ಆಗಿದ್ದು ನಾವು ತೊಗೊಂಬಂದ್ಬಿಡ್ತೀವಿ. ನಾಳೆ ಏನಾರ ಪ್ರಾಬ್ಲಮ್ ಆಯ್ತಂದ್ರು ಎಲ್ಲದ್ರಾಗೂ ಕಾಂಪ್ರಮೈಸ್ ಆಗೋ ಮೈಂಡ್ಸೆಟ್ ನಮಗಿರುತ್ತೆ. ಬಟ್ ಇನ್ನೊಬ್ರಿಗೆ ತೊಗೋಬೇಕು ಅಂತ ಅಂದಾಗ 108 ಯೋಚನೆ ಬರ್ತಾವ್ರಿ ತಲೆಯಾಗ. ಅವ್ರು ಇಷ್ಟಪಡ್ತಾರೋ ಇಲ್ಲೋ, ನಾಳೆ ಏನಾರ ಆತಂದರೆ ನಾವೇ ಇದು ಚೂಸ್ ಮಾಡಿದ್ವಿ ಅಂತಾರೇನೋ ಅನ್ನೋದೆಲ್ಲ 108 ಟೆನ್ಷನ್ ಇರುತ್ತೆ. ಹಾಗಾಗಿ ನಾ ಭಾಳ ಮುಂದಾಕಾತಿದ್ದೆ ಅವ್ರು ಪ್ರತಿ ಸಲ ಹೇಳಿದಾಗೂ. ಆಮೇಲೆ ಅವ್ರು ನಮ್ಗೆ ಬ್ಲ್ಯಾಕ್ಮೇಲ್ ಮಾಡಾತಿರು, ಇಷ್ಟ ಫ್ರೆಂಡ್ಶಿಪ್ಪು ಅಷ್ಟ ಫ್ರೆಂಡ್ಶಿಪ್ಪು ಅಂಥೇಳಿ. ಇವರು ನಮಗೆ ಭಾಳ ಬೇಕಾದವ್ರು ಇದ್ದರು. ನಮಗೂ ಭಾಳ ಹೆಲ್ಪ್ ಆಗ್ಯಾರ ನಮ್ಮ ಲೋ ಟೈಮ್ ಒಳಗೆಲ್ಲ, ಅಂದ್ರೆ ನಮ್ಮ ಕಷ್ಟದ ಟೈಮ್ ಒಳಗೆ ಭಾಳ ಹೆಲ್ಪ್ ಆಗ್ಯಾರ. ಸೊ ಹಾಗಾಗಿ ನಾನು ಹೋಗಲೇಬೇಕಾಯ್ತು. ಅಲ್ಲಿ ನಾನು ಬಿಲ್ ಕಡಿಮೆ ಮಾಡ್ಸೋಕೆ ಹೇಳಾತಿದ್ದೆ, ಅವರು ಬಿಲ್ಕುಲ್ ಒಪ್ಕೊಳತಿದ್ದಿಲ್ಲ. ಆಮೇಲೆ ಆನ್ಲೈನ್ ರೇಟ್ಗೂ ಆಫ್ಲೈನ್ ರೇಟ್ಗೂ ಟ್ಯಾಲಿ ಮಾಡಿ ತೋರಿಸಿದ್ರೆ 5-6 ಸಾವಿರ ಡಿಫ್ರೆನ್ಸ್ ಇತ್ತು. ಅದೆಲ್ಲ ಹೇಳಿದ ಮ್ಯಾಗ ಅವರು ಒಂದು 500-600 ರೂಪಾಯಿ ಬಿಟ್ಟು ಕೊಟ್ರಷ್ಟೇ. ಆ 500 ಬಿಟ್ಟು ಕೊಟ್ರಲ್ಲ ಅಂಥೇಳಿ ಬಿಲ್ ಮಾಡಿಸ್ಕೊಂಡ್ವಿ. ನಾವು ಲ್ಯಾಪ್ಟಾಪ್ ನೋಡಿದ್ದು ಗ್ರೌಂಡ್ ಫ್ಲೋರು, ಇದು ಫಸ್ಟ್ ಫ್ಲೋರ್ ಒಳಗೆಲ್ಲ ಬಿಲ್ಲಿಂಗ್ ಇತ್ತು. ನಾನು ಯಾಕೆ ರಿಲಯನ್ಸ್ ಒಳಗೆ ತೊಗೊಲಿಲ್ಲ ಅಂದ್ರೆ, ರಿಲಯನ್ಸ್ ಒಳಗೆ ನಮಗೇನು ಬೇಕು ಆ ವರ್ಷನ್ ತೋರ್ಸಾತಿದ್ದಿಲ್ಲ, ಅವ್ರಿಗೆ ಏನು ಬೇಕು ಆ ವರ್ಷನ್ ತೋರ್ಸಾತಿದ್ರು. ಅದು ನನಗೆ ಇಷ್ಟ ಆಗಲಿಲ್ಲ. ಅವ್ರ ಸೇಲ್ಸ್ ಟಾರ್ಗೆಟ್ನ ಅವ್ರು ರೀಚ್ ಮಾಡಾತಿದ್ರು ಹೊರ್ತು ನಮ್ಮ ಮೈಂಡ್ ಒಳಗೆ ಏನಿತ್ತು ತೋರ್ಸಾತಿದ್ದಿಲ್ಲ. ಬಟ್ ನಮಗೂ ಇರುತ್ತಲ್ಲ, ನಾವು ಮುಂಚೆ ಸರ್ಚ್ ಮಾಡಿರ್ತೀವಲ್ಲ ಇದನ್ನೇ ತೊಗೋಬೇಕು ಅಂತ ಹೇಳಿ, ಅದಕ್ಕೆ ಅವ್ರು ಅಲೋ ಮಾಡಾತಿದ್ದಿಲ್ಲ, ನೆಗೆಟಿವ್ ಹೇಳಾತಿದ್ರು. ಬಟ್ ಆದರೂ ನಾವು ಏನು ತೊಗೋಬೇಕಂತಿತ್ತು ಅದನ್ನ ತೊಗೊಂಡ್ವಿ. ಇಲ್ಲ ಅಣ್ಣ ವಿಡಿಯೋ ಅನ್ಬಾಕ್ಸಿಂಗ್ ಮಾಡಾತಿದ್ರು.
ನಾವು ಕೇಳಿದ್ವಿ ಯಾವ ಲ್ಯಾಪ್ಟಾಪ್ ಚಲೋ ಐತಿ, ಈಗ ಟ್ರೆಂಡಿಂಗ್ ಒಳಗೆ ಯಾರು ಭಾಳ ಸ್ಟೂಡೆಂಟ್ಸ್ ಯಾವ್ದು ಬೈ ಮಾಡ್ತಾರೆ ಅಂತ. ಯಾಕಂದ್ರೆ ಈಗ ನಾವು ಯಾರಿಗೆ ತೊಗೊಂಡಿವೆಲ್ಲ ಅವರು ಸ್ಟಡಿ ಪರ್ಪಸ್ ಬೇಕಾಗಿತ್ತು. ಅವರು ಭಾಳ ಚಲೋ ನಾಲೆಡ್ಜ್ ಕೊಟ್ಟರು. ಲ್ಯಾಪ್ಟಾಪ್ ಬಗ್ಗೆ ಭಾರಿ ಹೆವಿ ನಾಲೆಡ್ಜ್ ಇತ್ತು. ನಾ ಹಂಗೆ ಕೇಳಿದೆ, ನೀವೇನು ಮಾಡತ್ತೀರಿ ಅಂತ. ಅಣ್ಣ BCA complete ಮಾಡಿ ಇಲ್ಲಿ ಜಾವಾ ಕೋರ್ಸ್ ತೊಗೊಳಕ್ಕೆ ಬಂದಾರಂತ. ಸೊ ಪೈ ಒಳಗೆ ಪಾರ್ಟ್ ಟೈಮ್ ಜಾಬ್ ಮಾಡ್ಕೊಂಡಿದ್ದಾರೆ. ಕೇಳಿ ಖುಷಿ ಅನ್ನಿಸ್ತ್ರಿ. ಟೈಮ್ ವೇಸ್ಟ್ ಮಾಡ್ಲಾರ್ದಂಗೆ ಅವರು ಅವ್ರದ್ದು ಫೀಸ್ ಕಟ್ಕೊಳತ್ತಿದ್ರಲ್ಲ, ಭಾಳ ಖುಷಿ ಅನ್ನಿಸ್ತು ಅದು ಕೇಳಿ. ಇದಾದಮೇಲೆ ಅಣ್ಣ ಎಲ್ಲ ಲ್ಯಾಪ್ಟಾಪ್ ಎಲ್ಲ ಓಪನ್ ಮಾಡಿಕೊಟ್ರು. ನಂಗೆ ಗೊತ್ತಿದ್ದಿಲ್ಲ, ಸ್ಟಾರ್ಟಿಂಗ್ ಒಂದು 50% ಚಾರ್ಜ್ ಇರುತ್ತೆ ಅಂದ್ಕೊಂಡಿದ್ದೆ, ಅದ್ರಾಗ ಅಸಲು ಚಾರ್ಜ್ ಇದ್ದಿಲ್ಲ. ಮತ್ತು ಚಾರ್ಜ್ ಹಾಕಿ ಕೊಟ್ಟರು. ನಂದು ಲ್ಯಾಪ್ಟಾಪ್ ಅನ್ನಂಗೆ ನಾನು ಬಿಲ್ಡಪ್ ಒಳಗೆ ಓಪನ್ ಮಾಡಿದೆ, ಯಾಕಂದ್ರೆ ಬಿಲ್ಲಿಂಗು ನನ್ನ ಹೆಸ್ರಾಗ ಆಗಿತ್ತು. ಅಕ್ಕ ಇಲ್ಲಲ್ಲ, ಇನ್ನು ಅಕ್ಕನ ಬದಲು ನಾನು ಮಾಡಿದೆ. ಈ ಅಕ್ಕ ಫುಲ್ ಪರ್ಮಿಷನ್ ಕೊಟ್ಬಿಟ್ಟಿದ್ಲು, ಏನಾರ ಮಾಡು, ಲ್ಯಾಪ್ಟಾಪ್ ಮಾತ್ರ ನನಗೆ ಬೇಕು, ಮಿಕ್ಕಿದ್ದು ನೀನು ಏನಾರ ಮಾಡು, ನನಗೆ ಯಾವ ಕಲರಾರ ತಗೋ, ಲ್ಯಾಪ್ಟಾಪ್ ಭಾಳ ಎಮರ್ಜೆನ್ಸಿ ಐತಿ ಅಂತ ಹೇಳಿಬಿಟ್ಟಿದ್ರು ಅವರು. ಸರಿ ಅಂತಂದ್ವಿ. ನಾವು ಅವರಿಗೆ ಹೇಳಿದ್ವಿ ಕೂಡ, ಅನ್ಬಾಕ್ಸಿಂಗ್ ಮಾಡೋರಿಗೂ ನಾವು ಹೇಳಿದ್ವಿ, ಲಘು ಅಪ್ಲಿಕೇಶನ್ಸ್ ಡೌನ್ಲೋಡ್ ಮಾಡಿಕೊಡ್ರಿ, ನಾವು ಇವತ್ತೇ ಕಳಿಸ್ಬೇಕು, ಇದು ಸ್ಟಡಿ ಪರ್ಪಸ್ ಆಗಿರೋದ್ರಿಂದ ನಾಳೆಯಿಂದ ಅವ್ರಿಗೆ ಕ್ಲಾಸ್ ಸ್ಟಾರ್ಟ್ ಆಗುತ್ತಾ, ನಮಗೆ ಸ್ವಲ್ಪ ಅರ್ಜೆಂಟ್ ಐತಿ ಅಂತ ಹೇಳಿದ್ವಿ. ಆದರೂ ಅವರು ಹೆವಿ ಟೈಮ್ ಮಾಡಿಬಿಟ್ರಪ್ಪ ಮಾರಾಯ. ನಮಗೆ ಕಾದು ಕಾದು ಸಾಕಾಗ್ಬಿಟ್ಟಿತ್ತಲ್ಲಿ. ಇನ್ನೇನು ಟೈಮ್ ಐತಲ್ಲ, ಸ್ವಲ್ಪ ಅಲ್ಲಿ ಇಲ್ಲಿ ಏನಾರ ನೋಡೋಣ ಅಂಥೇಳಿ ಹೋದೆ. ನನಗೆ ಈ ರೇಡಿಯೋ ಭಾಳ ಇಷ್ಟ ಆಗಿತ್ತು ರೀ. ನಾನು ಫೋನ್ ತೊಗೊಳಕ್ಕೆ ಹೋದಾಗೂ ಇದು ಅಲ್ಲೇ ಇತ್ತು, ಗೊತ್ತಿಲ್ಲ ಮತ್ತು ಇದೇ ಪೀಸೋ ಏನು ಬೇರೆ ಪೀಸ್ ಇಟ್ಟಾರೋ ಅದು ಗೊತ್ತಿಲ್ಲ. ಆದ್ರೆ ನಮ್ಮಮ್ಮ ನನಗೆ ತಿಳಿದಿರೋ ಪ್ರಕಾರ ನಮ್ಮಮ್ಮ ನಾ ಹೈಸ್ಕೂಲ್ ಬರೋವರೆಗೂ ದಿನಾ ಬೆಳಗ್ಗೆ ರೇಡಿಯೋ ಕೇಳ್ತಿದ್ರು. ನಾನು ನಮ್ಮಮ್ಮಗಂತ ತೊಗೋಬೇಕು ಅಂದ್ಕೊಂಡೆ, ಬಟ್ ಕಾಸ್ಟ್ಲಿ ಇತ್ತು, ಮಂತ್ ಎಂಡಲ್ಲ, ನೆಕ್ಸ್ಟ್ ನೋಡೋಣ ಅಂತ ಸುಮ್ಮದೆ. ಕುಂತು ಕುಂತು ಬೇಸರ ಆಯಿತು. ಇನ್ನೇನು ಆಯ್ತೇನಣ್ಣ ಅಂತ ಕೇಳಿದ್ಮ್ಯಾಗ ಅಣ್ಣ 2 ನಿಮಿಷ ಅಂದ. ಇದಾದ್ಮ್ಯಾಗ ಒಂದು ಬ್ಯಾಡ್ ಎಕ್ಸ್ಪೀರಿಯೆನ್ಸ್ ಏನಾಯ್ತಂದ್ರೆ, ಅವರು ಬಿಲ್ಲಿಂಗ್ ಮಾಡಿಸ್ಬೇಕಾದ್ರೂ ಹೇಳಿಲ್ಲ, ಸೆಲೆಕ್ಟ್ ಮಾಡಿದಾಗೂ ಹೇಳಿಲ್ಲ, ಪ್ಯಾಕ್ ಮಾಡಬೇಕಾದ್ರೂ ಹೇಳಿಲ್ಲ, ಡೆಲ್ ಲ್ಯಾಪ್ಟಾಪ್ ತೊಗೊಂಡ್ರೆ ಡೆಲ್ ಬ್ಯಾಗ್ ಇಲ್ಲ ಅಂತ ಹೇಳಿ. ಈಗ ನೋಡ್ಬೋದು ನೀವು ಈ ವಿಡಿಯೋದಾಗ ನನ್ನ ಮುಖ ಸ್ವಲ್ಪ ಭಾಳ ಸಿಟ್ಟಾಗೈತಿ. ನಾನು ಒಪ್ಕೊಲಿಲ್ಲ, ನನಗೆ ಡೆಲ್ ಬ್ಯಾಗೇ ಬೇಕು ಅಂತ ಹೇಳಿದೆ. ಲ್ಯಾಪ್ಟಾಪ್ ಡೆಲ್ ತೊಗೊಂಡು ನಾ ಯಾಕೆ HP bag ತೊಗೊಲಿ, ನನಗಿದು ಇಷ್ಟ ಆಗಲಿಲ್ಲ. ಬಟ್ ಆಮೇಲೆ ಅವರು ಪೋರ್ಟರ್ ಆ್ಯಪ್ಸಿಂದ ತರಿಸಿದ್ರು. ಬಟ್ ಆದರೂ ಅಲ್ಲಿ ಡೆಲ್ ಇದ್ದಿಲ್ಲ ಅಂತ ಬೇರೆ ಬ್ಯಾಗೇ ಕೊಟ್ಟರು. ನನಗೆ ಭಾಳ ಬೇಜಾರಾಯ್ತು. ನನಗೆ ಜಗಳ ಮಾಡೋಕ್ಕೂ ಮೂಡಿದ್ದಿಲ್ಲ, ಮೊದಲ ಪೇಷನ್ಸ್ ಅಂತೂ ಕಳ್ಕೊಂಬಿಟ್ಟಿದ್ದೆ ಕಾದು ಕಾದು. ಇನ್ನೇನು ಮಾಡೋಕ್ಕಾಗುತ್ತಂತ ಹೇಳಿ ಸುಮ್ಮ ಬಂದ್ವಿ, ಕೊಟ್ಟಿದ್ದನ್ನು ಇಸ್ಕೊಂಡು. ಅಲ್ಲಿಂದ ಬಂದು ಅಲ್ಲೇ ಉಡುಪಿ ಹೋಟೆಲ್ ಇತ್ತು, ಸ್ವಲ್ಪ ಗೋಬಿ ಗಿಬಿ ತಿಂದು ಕಾಫಿ ಗೀಫಿ ಕುಡಿದು ಮೂಡ್ ಫ್ರೆಶ್ ಮಾಡಿಕೊಂಡೆ. ನಾ ಮತ್ತೆ ನೆಕ್ಸ್ಟ್ ವೀಡಿಯೋದಾಗ ಸಿಗ್ತೀನಿ ರೀ. ಅಲ್ಲಿವರೆಗೂ ಬಾಯ್ ಬಾಯ್.